ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಿಂಪಲ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಪ್ಲೀಸ್ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಔಟ್ಸೈಡ್ ಏನಾದರೂ ಟಿಫನ್ ಏನಾದ್ರು ತಗೊಳ್ಳುವಾಗ ಈ ರೀತಿ ಪ್ಯಾಕೆಟ್ಸ್ಗೆ ಆ ಟಿಫನನ್ನು ಹಾಕ್ಬಿಟ್ಟು ಆ ಪೇಪರ್ಗೆ ಈ ರೀತಿ ದಾರವನ್ನು ಸುಟ್ಟಿ ಕೊಡ್ತಾರಲ್ಲ, ಆ ದಾರವನ್ನು ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ಈ ದಾರವನ್ನು ಬಿಸಾಕ್ದಿರ ನಾವು ಈ ದಾರವನ್ನು ಹೂವು ಕಟ್ಕೊಳ್ಳೋಕ್ಕೆ ಅಂತ ಇರುತ್ತಲ್ಲ ಹೂವುಗಳು, ಮಲ್ಲಿಗೆ ಹೂವು, ಕನಕಾಂಬರ, ಈ ರೀತಿ ಹೂವನ್ನು ಕಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಈ ದಾರವನ್ನು ಬಿಸಾಕ್ದಿರ ಹಾಗೆ ಎತ್ತಿಟ್ಕೊಂಡ್ರೆ ನಮಗೆ ಹೂವನ್ನು ಕಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಮತ್ತು ಈ ದಾರ ಸ್ವಲ್ಪ ಗಟ್ಟಿ ಇರೋದ್ರಿಂದ ನಮ್ಗೆ ಹೂವು ಕಟ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಈ ಟಿಪ್ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ನಮಗೆ ತುಂಬಾ ಗ್ಯಾಸ್ ಬೇಗ ಆಗೋಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಫಸ್ಟು ನಾವು ಏನಾದರೂ ಪಾತ್ರೆನೋ ಇಲ್ಲಾಂದರೆ ಬಾಣಲಿನೋ ಈ ರೀತಿ ಇಡುವಾಗ ಒದ್ದೆ ಇದ್ದರೆ ಹಾಗೆ ಇಟ್ಬಿಡ್ತೀವಿ, ನೀರೆಲ್ಲ ಹಾಗೆ ಇರುತ್ತೆ. ಅದು ಮತ್ತೆ ಬಿಸಿ ಬರಬೇಕಾದ್ರೆ ತುಂಬಾ ಜಾಸ್ತಿ ಟೈಮ್ ತಗೊಳುತ್ತೆ, ತುಂಬ ಗ್ಯಾಸ್ ಕೂಡ ಆಗೋಗುತ್ತೆ. ಆ ರೀತಿ ಆಗದಿರ ನಾವು ಆ ಪಾತ್ರೆಗೆ ಇರುವಂಥ ನೀರೆಲ್ಲ ಕ್ಲೀನಾಗಿ ಒಂದು ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ನಾವು ಇಟ್ಟರೆ ಬೇಗ ಫಾಸ್ಟಾಗಿ ನಮಗೆ ಅದು ಹೀಟ್ ಅನ್ನೋದು ಬರುತ್ತೆ, ಮತ್ತು ನಾವು ಯೂಸ್ ಮಾಡ್ಕೋಬೋದು. ಗ್ಯಾಸ್ ಕೂಡ ಬೇಗ ಆಗೋಗೋದಿಲ್ಲ. ಈ ಚಿಕ್ಕ ಚಿಕ್ಕ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನಮ್ಮ ಗ್ಯಾಸ್ ಅನ್ನೋದು ತುಂಬಾ ಸೇವ್ ಮಾಡ್ಕೋಬೋದು. ಟಿಪ್ ಬಂದುಬಿಟ್ಟು, ನಾವು ಮೆಣಸಿನ್ಕಾಯನ್ನು ಬೇಯಿಸುವಾಗ ಅದು ಮೆಣಸಿನ್ಕಾಯಿ ಅದು ಸ್ವಲ್ಪ ಹೀಟ್ ಬಂದುಬಿಟ್ಟು ನಮಗೆ ಅದರಲ್ಲಿರುವಂಥ ಬೀಜ ಎಲ್ಲ ಮೇಲಕ್ಕೆ ಎಗರಿ ನಮ್ಮ ಕಣ್ಣುಗಳ ಮೇಲೆ ಎಲ್ಲ ಬೀಳ್ತಾ ಇರುತ್ತೆ. ಆ ರೀತಿ ಬೀಳಬಾರ್ದಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ನಾವು ಇನ್ನು ಬಿಸಿ ಮಾಡೋಕ್ಕೆ ಮುಂಚೆನೇ ಈ ರೀತಿ ಮೆಣಸಿನ್ಕಾಯನ್ನು ತಗೊಂಡು ಆ ಮೆಣಸಿನ್ಕಾಯಿಗೆ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಒಂದೆರಡು ಮೂರು ಒಂದು ಮೆಣಸಿನ್ಕಾಯಿಗೆ ಒಂದೆರಡು ಮೂರು ನಾವು ಈ ರೀತಿ ಹೋಲ್ಸನ್ನು ಇಟ್ಕೊಂಡ್ರೆ ಅದು ಸ್ವಲ್ಪ ಗಾಳಿ ಅನ್ನೋದು ಹೋಗುತ್ತೆ. ನಾವು ಬೇಯಿಸುವಾಗ ನಮಗೆ ಅದರಲ್ಲಿರುವಂಥ ಬೀಜ ಒಡೆದೋಗ್ಬಿಟ್ಟು ನಮಗೆ ಕಣ್ಣಿಗೆ ಬೀಳ್ದಿರ ಇರುತ್ತೆ. ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಮೆಣಸಿನ್ಕಾಯನ್ನು ಬೇಯಿಸುವಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸ್ಪೆಕ್ಸ್ ಇರುವಂಥ ಬಾಕ್ಸಸ್ ಇರುತ್ತಲ್ಲ, ಆ ಬಾಕ್ಸಸ್ ಏನಾದರೂ ಖಾಲಿ ಇದ್ದರೆ ಬೇಗ ನಾವು ಬಿಸಾಕ್ತಾ ಇರ್ತೀವಿ. ಆ ಬೇಗ ಬಿಸಾಕೋ ಬದಲು ಈ ರೀತಿ ಸಿಂಪಲ್ ಟಿಪ್ಪನ್ನು ನಾವು ಯೂಸ್ ಮಾಡಿಕೊಂಡ್ರೆ ಅದು ತುಂಬಾ ಯೂಸ್ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಈ ರೀತಿ ಹೆಡ್ಸೆಟ್ ಇರುತ್ತಲ್ಲ, ಹೆಡ್ಫೋನ್ಸು ನಾವು ಈ ರೀತಿ ಆ ಹೆಡ್ಫೋನ್ಸನ್ನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಹೆಡ್ಫೋನ್ಸನ್ನು ತಗೊಂಡು ಯೂಸ್ ಮಾಡ್ಕೋಬೋದು ಮತ್ತು ಅದರಲ್ಲೇ ಹಾಕ್ಬಿಟ್ಟು ಕ್ಲೋಸ್ ಮಾಡ್ಕೋಬೋದು. ನಾವು ಎಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ರೆ ನಮ್ಗೆ ಹುಡ್ಕೊಳ್ಳೋದೇ ಒಂದು ಕಷ್ಟ ಆಗುತ್ತೆ. ಹುಡ್ಕೊಳ್ಳೋ ಬದಲು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಈ ರೀತಿ ಬಿಸಾಕ್ದಿರ ನಾವು ಈ ಬಾಕ್ಸ್ಗಳನ್ನು ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ನಿಮಗೆ ಟಿಪ್ಸ್ ಹೇಗೆ ಅನಿಸ್ತು? ಸ್ವಲ್ಪ ಅದು ಇಷ್ಟ ಆದಲ್ಲಿ, ಸ್ವಲ್ಪ ಅಂದರೂ ಒಂದು ಟಿಪ್ ಆದರೂ ಯೂಸ್ ಆಗುತ್ತಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching.